ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Tata Zip ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ, TATA Ace Zip.
ಹಾಂ, ಹೌದು ರೀ ಸರ, ಹೌದು ರೀ.
ಎಷ್ಟು ಗಾಡಿ?
ಅದು ಮಾಡಲ್ಲು ಎರಡು ಸಾವಿರದ ಹದಿನೈದು ರೀ.
ಓನರ್ ಎಷ್ಟಾಗಿದ್ದಾರೆ?
ಚಿಕ್ಕಮಗಳೂರು ಪಾಸಿಂಗು.
ಓನರ್ ಅಣ್ಣ?
ಅವರು ಓನರ್ ನಾನು ಸೆಕೆಂಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಗಾಡಿದು?
ಓರ್ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್. ಇದು ಆರ್ ಸಿ ಇದೆ, ಇನ್ಸೂರೆನ್ಸ್ ಇದೆ, ಪಾಸಿಂಗ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ಸದ್ಯ ನಮ್ದು ಏನಪ್ಪ ಪೆಂಡಿಂಗ್ ಅಂದ್ರೆ ಅದು ಹೊಗೆ ಚೆಕಪ್ ಅಷ್ಟು ತೆಗಿಬೇಕು ರೀ.
ಹಾಂ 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 ಬಿ ಎಸ್ ತ್ರೀ ಅಲ್ಲ ಇದು?
ಹ್ಞೂ ಸರ್. ಏನು ರೀ?
B S three engine?
Rate?
Sir, B S ತ್ರೀನ engine?
ಹಾಂ, ಬಿ ಬಿ ಎಸ್ ತ್ರೀ ರೀ.
B S
ಇದು ನೋಡಿರಿ, ಟಾಟಾ ಜೀಪು ಎರಡು ಸಾವಿರದ ಹದಿನೈದು ಮಾಡಲು.
ಓಕೆ ಓಕೆ ಜಿಪ್ ಅಷ್ಟೇ, ಜಿಪ್ ಎಕ್ಸೆಲ್ ಅಲ್ಲ ಇದು?
ಹಾಂ, ಎಕ್ಸ್ ಎಲ್ ಅಲ್ಲ ರೀ.
ಜಿಪ್ಪು.
ಹಾಂ, ಭಾರಿ ಗಾಡಿ ಐತಿ ಬಿಡಿರಿ. ಇಂಜನ್ ಸೌಂಡ್ ಆಗಲಿ ಆಗಲಿ ಒನ್ ನಂಬರ್ ಐತೆ ಗಾಡಿ ರೀ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜು?
ಇದು ಸುಮಾರು ಇಪ್ಪತ್ತೈದರಿಂದ ಎವರೇಜ್ ಐತೆ ನೋಡಿರಿ, ಇಪ್ಪತ್ತೈದು ಇಪ್ಪತ್ತಾರು ಎವರೇಜ್.
ಡೆಂಟು ಕ್ರಚಸ್ ಏನಿಲ್ಲ ಗಾಡಿ?
ಓ.
ಡೆಂಟು ಕ್ರಚಸ್ ಏನಾರು ಆಯ್ತಾ? ತೊಟ್ಟಿ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚೆನ್ನಾಗಿದೆ, ಏನೂ ಡ್ಯಾಮೇಜ್ ಇಲ್ಲ. ಎಲ್ಲ ಬಾಡಿ ಕೆಲಸ ಮಾಡಿದ್ದೈತೆ ರೀ. ಅದು ಬಾಡಿ ಅಂದ್ರೇನು ಮ್ಯಾಲಿನ ವುಡ್ ಹೊಸಾದು ಕಟ್ಸಿದೇನೆ ರೀ ನಾನು.
ಹ್ಞೂ ಹ್ಞೂ ಹ್ಞೂ
ಮೊದ ಮೊದಲು ಓಪನ್ ಬಾಡಿ ಇತ್ತು ರೀ ಅದು.
ಹಾಂ ಹಾಂ
ಓಪನ್ ಬಾಡಿ ಇತ್ತು ಅದು. ಆ್ಯಕ್ಚುಲಿ ಇದು ಚಿಕ್ಕಮಗಳೂರು ಗಾಡಿ ರೀ.
ಹಾಂ ಹಾಂ
ಚಿಕ್ಕಮಗಳೂರು ಗಾಡಿ ಐತ್ರಿ. ಅಲ್ಲಿಂದ ನಾವು ತೊಗೊಂಡು ಬಂದು ಬೆಲ್ಗಾಮ್ ನೋಂದಾಗೈತೆ ರೀ ಇದು.
ಹಾಂ ಹಾಂ ಹಾಂ
ಬೆಲ್ಗಾಮ್ದಲ್ಲಿ ನೋಂದಾಗಿದೆ ಗಾಡಿ.
ಈಗ ಲೊಕೇಶನ್ ಬೆಳಗಾಮ?
ಹಾಂ, ಲೊಕೇಶನ್ ಬೆಳಗಾಮ್ದಿಂದ ಒಂದು ಫೈವ್ ಕಿಲೋಮೀಟ್ರ ಕಣಬರ್ಗಿ ಅಂತ ಇದೆ ರೀ, ಕಣಬರ್ಗಿ.
ಹ್ಞೂ ಹ್ಞೂ ಹ್ಞೂ
ಐದು kilometre, Gokak route.
Okay okay ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಅದು ಎಲ್ಲ ಈಗ ನಾವು ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಹೇಳಿದೇವೆ ರೀ.
ಹಾಂ.
ಏನು ಬೈಟಕಿ ಏನು ಆಗ್ತೈತೆ ನೋಡೋಣ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಓರ್.
ಫೈನಲ್ ಎಷ್ಟು ಕೊಡ್ತೀರಾ?
ನಾವು ರೀ?
ಹಾಂ, ಫೈನಲ್ಲು.
ಫೈನಲ್ಲು?
ಹಾಂ.
ಫೈನಲ್ ಏನು ಮಾತಾಡೋಣ ಸರ್, ಈಗ ಇದ್ರಾಗ ರೇಟ ಹೆಂಗೆ ಹೇಳೋದು ಹೇಳ್ರಲ್ಲ. ಈಗ ಗಿರಾಕಿ ಬರಬೇಕು, ನೋಡಬೇಕು, ಆಮೇಲೆ ಅವ್ರಿಗೆ ಪಸಂದ್ ಬರಬೇಕು.
ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ, ಮಾಡಿರಿ ಸರ.
ನಮ್ಮ ಕಡೆ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್. ಅಂದಂಗೆ ನಿನ್ನೆ ನೀವು.